ವೈಜ್ಞಾನಿಕವಾಗಿ ಚಿಂತನೆ ಮಾಡ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೋರಿ. ಇದನ್ನೇ ನಾ ಹೇಳಕ್ ಬಂದಿರೋದು ಸ್ಟೇಜ್ ಮೇಲೆ. ನಮ್ಮ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು scientifically knowledge is very important ಅನ್ನೋ ಕಾರಣಕ್ಕೆ ಅನೇಕ ಆದೇಶಗಳನ್ನು, ಕಾರ್ಯಗಳನ್ನು, ಯೋಜನೆಗಳನ್ನು ಹಾಕಿಕೊಂಡು ಮಾಡಿದರು. ಕೆಲವೊಬ್ಬರು ಟೀಕಾ ಮಾಡಿದರು, ಕೆಲವೊಬ್ಬರು ಅಪೋಸ್ ಮಾಡಿದರು ಅವರ ಯೋಜನೆಗಳಿಗೆ. ಅದಕ್ಕೆ ಮಾರ್ಗದ ಅದಕ್ಕೆ ನಮ್ಮದು ನಮ್ಮ ಆಶಯಗಳ ಪ್ರಕಾರನೇ ಕೆಲವೊಂದಿಷ್ಟು ಯೋಜನೆಗಳನ್ನು ನಮ್ಮ ಜನಪ್ರಿಯ ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು ಭಾಳ ಹತ್ತಿರ ನನಗೆ. ಹೀಗಾಗಿ ನನ್ನ ಮಾತನ್ನು ಅವ್ರು ಕೇಳ್ತಿರ್ತಾರೆ. ಒಂದೊಂದು ಸಾರಿ ಹೆಚ್ಚು ಕಡಿಮೆ ಸರ್ಕಾರದ ಆದೇಶಗಳಾಗಿ ಇಂಪ್ಲಿಮೆಂಟ್ ಆದದ್ದು ಉದಾಹರಣೆ ಇದೆ. ಹೀಗಾಗಿ ಈ ಕೋಪರ್ನಿಕಸ್ ಅಂತ ಒಬ್ಬ ಸೈಂಟಿಸ್ಟ್, ಭೂಗೋಳಶಾಸ್ತ್ರಜ್ಞ, ನಿಮ್ಗೆ ಗೊತ್ತಿರ್ಬೋದು, ಭೂಮಿ ಚಪ್ಪಟೆಯಾಗಿಲ್ಲ, ದುಂಡಾಗಿ ದುಂಡಗಿದೆ, ಗೋಳಾಕಾರ ಇದೆ, ಚಪ್ಪಟೆಯಾಗಿಲ್ಲ. ಅನೇಕ ಧರ್ಮ ಗ್ರಂಥಗಳು ಬೇರೆ ಬೇರೆ ಏನೇನೋ ಚಪ್ಪಟೆಯಾಗಿದೆ ಹಾಗೆ ಹೀಗೆ ಹೇಳ್ತವೆ, ಅದು ಸುಳ್ಳು ಅಂತ ಹೇಳ್ಬಿಟ್ಟ. ಅವಾಗ ಆ ಧಾರ್ಮಿಕ ಮುಖಂಡರು ಆ ನಮ್ಮ ಧರ್ಮವನ್ನ, ನಮ್ಮ ಧರ್ಮ ಗ್ರಂಥವನ್ನ ಅವಹೇಳನ ಮಾಡ್ತಾ ಇದ್ದಾನೆ, ಇವನು ಬಿಡಬಾರ್ದು ಅಂತೇಳಿ ಪಾಪ ಅಂತ ಅವನಿಗೆ ಕೊಂದು ಹಾಕಿದ್ರು. ಅವನು ಹೇಳಿದ ಲಾಸ್ಟಿಗೆ, ನೀವು ನನ್ನ ಕೊಲ್ಬೋದು, ಆದರೆ ನಾ ನೀವು ನನ್ನ ಕೊಂದ ಮಾತ್ರಕ್ಕೆ ನನ್ನ ವಿಚಾರ ಸುಳ್ಳಾಗೋದಿಲ್ಲ, ಭೂಮಿ ಚಪ್ ದುಂಡಿಗಿದ್ದದ್ದು ಅಥವಾ ಗೋಳಾಕಾರವಾಗಿದ್ದದ್ದು ಚಪ್ಪಟೆ ಆಗೋದಿಲ್ಲ, ಮುಂದೊಂದು ದಿವಸ ನಿಮ್ಗೆ ಸತ್ಯ ಗೊತ್ತಾಗ್ತದ ಅಂತ ಹೇಳಿದ್ರು. ಅದು ಇವತ್ತೆಲ್ಲ ಸೈಂಟಿಸ್ಟ್ ಸೈನ್ಸ್ ಇಂಪ್ರೂವ್ ಆಗಿ ಎಲ್ಲ ನಾವು ಗೋಲಾಕಾರವಾಗಿದೆ ಭೂಮಿ ಅನ್ನುವಂಥದ್ದನ್ನು ಒಪ್ಕೊಂಡಿದ್ದೀವಿ, ಎಲ್ಲ ಸಾಕಷ್ಟು ಅಧ್ಯಯನ ಮಾಡಿದ್ದೀವಿ. ಈಗ ಈ ಪಾಲಕರಲ್ಲಿ ಪಾಲಕರಿಗೆ ಒಂದು ಒಂದೇ ಒಂದೇ ವಾಕ್ಯದಲ್ಲಿ ನಾನು ಹೇಳಿ ಮುಗಿಸ್ಬೇಕಂದ್ರೆ, ಇವತ್ತು ವಸತಿ ಶಾಲೆಗಳು ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರ ನೇತೃತ್ವದಲ್ಲಿ ಒಂದು ಎಷ್ಟೊಂದು ಅದ್ಭುತವಾಗಿ ಇಂಪ್ರೂವ್ ಆಗ್ತಾ ಇವೆ ಅಂತಂದ್ರೆ, ಒಂದು M L A M P seat ಸುಲಭವಾಗಿ ಸಿಗ್ಬೋದೇನೋ, ಆದರೆ ಒಂದು ವಸತಿ ಶಾಲೆಗೆ ಅಡ್ಮಿಷನ್ ಅಷ್ಟು ಸರಳವಾಗಿ ಸಿಗೋದಿಲ್ಲ. ತಪಸ್ಸಿನ ಥರ ಅಧ್ಯಯನ ಮಾಡಿ ಮೆರಿಟ್ ಮಾಡಿ ಬರಬೇಕು. ಆದರೂ ಕೂಡ ಕೆಲವೊಬ್ಬರಿಗೆ ವಿನಾಯಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಮಾನವೀಯ ಸಚಿವರಾದಂತಹ ಮಹದೇವಪ್ಪ ಸಾಹೇಬರು ಮತ್ತು ಮೇಜರ್ ಶಿಸ್ತುಬದ್ಧವಾಗಿ ಕರ್ತವ್ಯ ನಿರ್ವಹಿಸಿ ದೇಶದ ರಕ್ಷಣೆ ಮಾಡಿ ಈಗ ಇದೀಗ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ನಿರ್ವಹಿಸುತ್ತಿರುವ ಸದ್ಯದ ಮೇಜರ್ ಪಿ ಮಣಿವಣ್ಣನ್ ಸಾಹೇಬರು, ದಂಪತಿಗಳಿಬ್ಬರು I A S ಅವರು, ಅವರು ಸಾಹೇಬರು ಸೇರಿ ಅನಾಥ ಮಕ್ಕಳಿಗೆ, ಆಮೇಲೆ ಪೌರ ಕಾರ್ಮಿಕರ ಮಕ್ಕಳಿಗೆ, ಸ್ಕ್ಯಾವೆಂಜರಿ ವರ್ಕ್ ಮಾಡೋರಿಗೆ, ಸ್ಮಶಾನ ಕಾರ್ಯ ಕೆಲಸ ಮಾಡ್ತಕ್ಕಂಥ ಮಕ್ಕಳಿಗೆ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಅಂಥವ್ರು ಆ ಕೋಟಾದಲ್ಲಿ ಉಚಿತವಾಗಿ ಡೈರೆಕ್ಟ್ ಆಗಿ ಅಡ್ಮಿಷನ್ ತೆಗೆದುಕೊಳ್ಬೋದು ಅನಾಥ ಮಕ್ಕಳು. ಮತ್ತು ಸಿಂಗಲ್ ಪೇರೆಂಟ್ಗೆ ಕೋಟ ಕಡಿಮೆ ಇರ್ತದೇನೋ. ಈ ತರ ನಿರ್ಗತಿಕರಿಗೆ, ಅನಾಥರಿಗೆ, ಬಡವರಿಗೆ, ದುರ್ಬಲರಿಗೆ ಈ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಒಳ್ಳೊಳ್ಳೆ ಅವಕಾಶಗಳನ್ನು ನೀಡುವುದರ ಮುಖಾಂತರ ನಮ್ಮ ಇಲಾಖೆ ಹೆಸರನ್ನು ಗಳಿಸ್ತಾ ಇದೆ. ಅದಕ್ಕೆ ನಮ್ಮ ಸಚಿವರು ಮತ್ತು ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಕಾರಣೀಭೂತರಾಗಿದ್ದಾರೆ. ನಿಮ್ಮ ಇದ್ದಾರೆ ಅನ್ನೋದನ್ನ ಆನ್ಲೈನ್ ನಲ್ಲೇ ನೀವು ಚೆಕ್ ಮಾಡ್ಬೋದು. Online G P S photo ಮುಖಾಂತರ ಇಮಿಡಿಯೇಟ್ ಮೆಸೇಜ್ ಹಾಕ್ಬಿಡ್ತಾರೆ, ಇಷ್ಟು ಶಾಲೆಯವರು ಇಮಿಡಿಯೇಟ್ ಅಪ್ಲೋಡ್ ಮಾಡಿ ಫೋಟೋ ಅಂತ. ಹತ್ತು ಹದಿನೈದು ನಿಮಿಷದಲ್ಲಿ ಅಪ್ಲೋಡ್ ಮಾಡಬೇಕು. ಅಲ್ಲಿ ವಾರ್ಡನ್ ಇರಬೇಕು, ಫೋಟೋಗಳು ಏನು ಊಟ ಮಾಡ್ತಾ ಇದ್ದಾರೆ ಮಕ್ಕಳು ಅದನ್ನ ಯಥಾವತ್ತಾಗಿ ಫೋಟೋ ಹೊಡೆದು ಹಾಕಬೇಕು. ಯಥಾವತ್ತಾಗಿ ಫೋಟೋ ಹೊಡೆದು ಹಾಕಬೇಕು. ಅದು ಆನ್ಲೈನ್ ಅಪ್ಲೋಡ್ ಆಗ್ತದೆ. ಪಾಲಕರು ಯಾವ ಶಾಲೆಯಲ್ಲಿ ಇವತ್ತು ಏನು ಮೆನು ಚಾರ್ಟ್ ಇತ್ತು ಅದರ ಪ್ರಕಾರ ಊಟ ಕೊಟ್ಟಿದ್ದಾರೆ ಅಲ್ಲೋ, ಸ್ನ್ಯಾಕ್ಸ್ ಬಜ್ಜಿ ಇತ್ತು, ಬಜ್ಜಿ ಕೊಟ್ಟಿದ್ದಾರೆ ಅಲ್ಲ, ಮುಂಜಾನೆ ಇಡ್ಲಿ ಇತ್ತು, ಇಡ್ಲಿ ಸಾಂಬಾರ್ ಇತ್ತು, ಆ ಇಡ್ಲಿ ಸಾಂಬಾರ್ ಮಕ್ಕಳಿಗೆ ಕೊಟ್ಟಿದ್ದಾರೆ ಅಲ್ಲೋ ಅಂತ ಚೆಕ್ ಮಾಡ್ಬೋದು. ಇದು ಸೋಷಿಯಲ್ ಆಡಿಟ್, ಇದು ವಿನೂತನ ಯೋಜನೆ. ಬಹುಶಃ ರಾಷ್ಟ್ರದಲ್ಲಿ, ಪ್ರಪಂಚದಲ್ಲಿ ಕೆಲವೇ ಕೆಲವು ರಾಷ್ಟ್ರಗಳು ಏನೋ ಮಾಡಿದ್ದಾವೋ ಏನೋ ಗೊತ್ತಿಲ್ಲ, ಬಟ್ ನಮ್ಮ ರಾಷ್ಟ್ರ ಬ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆ, ನಮ್ಮ ಮೇಜರ್ ಮಣಿವಣ್ಣನ್ ಸಾಹೇಬರು ಮತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಇವರೆಲ್ಲ ಇಷ್ಟೊಂದು ಪಾರದರ್ಶಕವಾಗಿ ಈ ವಸತಿ ಶಾಲೆಗಳನ್ನು ಇಂಪ್ರೂವ್ ಮಾಡ್ತಾ ಇರೋದು ನನಗೆ ಸಂತಸ ತಂದಿದೆ. ಹೀಗಾಗಿ ನನಗೂ ಕೂಡ ನನ್ನ ನೌಕರ ವರ್ಗದವರು, ರಾಜ್ಯದ ಎಲ್ಲ ನೌಕರ ವರ್ಗದವರು, ವಸತಿ ಶಾಲಾ ನೌಕರ ವರ್ಗದವರು ಎಲ್ಲ ಸಾಕಷ್ಟು ಸಂಘ ಸಂಸ್ಥೆಗಳಿವೆ. ಆ ಎಲ್ಲ ಸಂಘ ಸಂಸ್ಥೆಗಳು ಒಕ್ಕಟ್ಟಾಗಿ ನನಗೆ ಸಚಿವರಿಗೆ ಬಹಳ ಹತ್ತಿರ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಮತ್ತು ಇನ್ನಿತರ ಕಾರಣಕ್ಕೆ ಇವರನ್ನ ಒಕ್ಕೂಟದ ಎಲ್ಲಾ ಸಂಘಗಳು ಒಕ್ಕಟ್ಟಾಗಿ ಒಂದು ಒಕ್ಕೂಟವನ್ನು ಮಾಡಿಕೊಂಡು ಆ ಒಕ್ಕೂಟದ ಅಧ್ಯಕ್ಷರಂತ ನನಗೆ ಮಾಡಿದ್ದಾರೆ. ಈ ರಾಜ್ಯದ ಒಕ್ಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಒಕ್ಕೂಟದ ಅಧ್ಯಕ್ಷನಾಗಿ ನಾನು ಮೊನ್ನೆ ಸಚಿವರಿಗೆ ಭೇಟಿಯಾಗಿ ನೇರವಾಗಿ ಹೇಳಿದೆ, ಸರ್ ನಾನು ಒಕ್ಕೂಟದ ಅಧ್ಯಕ್ಷನಾಗಿದ್ದೇನೆ, ನನ್ನ ಎಂಪ್ಲಾಯೀಸ್ ನಮ್ಮ ಸ್ಕೂಲ್ಗಳು ಇಂಪ್ರೂವ್ ಆಗಬೇಕು, ಆ ದಿಶೆಯಲ್ಲಿ ನಾನು ಕಾರ್ಯನಿರತ ಮಾಡ್ತಾ ಕಾರ್ಯನಿರತನಾಗಿದ್ದೇನೆ, ತಾವುಗಳ ಸಹಕಾರವನ್ನು ಕೊಡಬೇಕು. ನನ್ನ ಎಂಪ್ಲಾಯೀಸ್ಗಳು ಏನಿದ್ದಾರೆ, ನಮ್ಮ ವಸತಿ ಶಿಕ್ಷಣ ಎಂಪ್ಲಾಯೀಸ್ಗಳದ್ದು ಎಲ್ಲ ಡಿಮ್ಯಾಂಡ್ಸ್ ಬೇಡಿಕೆಗಳು ಈಡೇರಬೇಕು ಅಂತ. ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಎಲ್ಲ ಮಾಡೋಣ, ಚೆನ್ನಾಗಿ ಕೆಲಸ ಮಾಡ್ರಿ, ಎಲ್ಲ ಇಂಪ್ರೂವ್ ಮಾಡೋಣ ಅಂತ. ಸನ್ಮಾನ್ಯ ಶ್ರೀ ಪ್ರಧಾನ ಕಾರ್ಯದರ್ಶಿಗಳು ಮೇಜರ್ ಪಿ ಮಣಿವಣ್ಣನ್ ಸಾಹೇಬರು ಅವರು ಕೂಡ ವಿಶ್ ಮಾಡಿದ್ದಾರೆ, ಒಳ್ಳೆ ನಾನು ನೀನು ಕೂಡಿ ಇಲಾಖೆಯನ್ನು ಅಭಿವೃದ್ಧಿ ಪಡಿಸೋಣ, ಎಲ್ಲ ಸಮಸ್ಯೆಯನ್ನು ಸಾಲ್ವ್ ಮಾಡೋಣ, ನಿನ್ನ ಅವಧಿಯಲ್ಲಿ ಎಲ್ಲ ಕೆಲಸ ಮಾಡಿಕೊಡ್ತೀನಿ ಅನ್ನೋ ಮಾತನ್ನ ಸಚಿವರು ಮತ್ತು ಅವರು ಹೇಳಿದ್ದಾರೆ. ಹೀಗಾಗಿ ಆ ಅವರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಿ, ಇನ್ನು ಉಪನ್ಯಾಸಕರಿದ್ದಾರೆ, ಆ ನಿಮಗೂ ತಾಳ್ಮೆ ಮೀರಿದೆ ನನಗೆ ಗೊತ್ತಿದೆ, ಆದರೂ ನಾನು ಮುಗಿಸ್ತಾ ಇದ್ದೇನೆ. ನಾನೇನು ಭಾಳ ಟೈಮ್ ತಗೊಂಡೆ ಇಲ್ಲ? ಎಸ್, ನೀವು ಭಾಳ ಖುಷಿಯಾಗಿದ್ದೀರಿ, ನನಗೆ ಗೊತ್ತಾಯ್ತು. ಓ ನಿಜವಾಗ್ಲೂ ನಾ ಇನ್ನೊಂದು ಸ್ವಲ್ಪ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆದ್ರೆ ಏನು ಕೊರಿತಾನೆ ಇವ, ಸಾಕ್ ಬಿಡವಲ್ಲ, ಯಾವಾಗ ಬಿಡ್ತಾನ ಅಂತೇಳಿ ಬೈ ಬೈ ಬೈತಿದ್ರು ಏನೋ. ಇಲ್ಲ, ನೀವು ಅಲ್ಲದ ಮನಸ್ಸಿನಿಂದ ಹೇಳ್ತಾ ಇದ್ದೀರಿ, ನನಗೆ ಹೇಳಕ್ ವಿಷಯನೂ ಇಲ್ಲ, ಇಷ್ಟೇ ಇರೋದು ನಾನು ಅಂತಿಲ್ಲ, ಅದನ್ನು ಹೇಳ್ಬಿಟ್ಟಿದ್ದೀನಿ. ಆಮೇಲೆ ಇನ್ನು ಅದನ್ನ ಹೆಚ್ಚಿಗೆ ಬೇಕಾದ್ರೆ ನಮ್ಮ ಅಂಜಲಿ ಸಾಹೇಬ್ರು ಇದ್ದಾರೆ, ನಾಲ್ಕು ತಾಸು ಬೆಳಕು.
ಹೇಳು Mookanayaka.
ಅಂತ ನಾವು ರಾಮಾಯಣ ಮಹಾಭಾರತ ಹೇಳದಂಗೆ ಹೇಳಂದ್ರು ಹೇಳ್ತಾರೆ, ಅಷ್ಟೇ ಅಟ್ರಾಕ್ಟಿವ್ ಆಗಿರ್ತದೆ ಅವ್ರ ಭಾಷಣ.
ಸಾಹೇಬ್ರೆ, ನಾನು ಕ್ರೈಸ್ತ ವಸತಿ ಶಾಲೆಗಳಲ್ಲಿ ಹದಿನೈದು ಯೂನಿಯನ್ ಅದ ಸರ್.
ನನ್ನ ಶಾಲೆಗೆ ಕರೆದ್ರೆ ಅವ್ರು ಸಿಕ್ಕಿಲ್ಲ, ನಿಮ್ ಪುಣ್ಯ ಸಿಕ್ಕಿದ್ದಾರೆ.
ನಾವು ನಿಮ್ಮ ಶಿಷ್ಯರು ಅಂತ ಅನ್ನೋ ಕಾರಣಕ್ಕೆ ಚಲವಾದಿ ಮಾಡಿದ್ರೆ ಎಲ್ಲ ಬೇಡಿಕೆಗಳು ಈಡೇರ್ತವೆ, ಅವ್ರನ್ನೇ ಮಾಡೋಣ ಅಂತ ಎಲ್ಲ ಸಂಘಟನೆಗಳು ಒಕ್ಕೂಟ ಮಾಡ್ಕೊಂಡು ನಾನೇ ಅಧ್ಯಕ್ಷ ಮಾಡಿದ್ದಾರೆ.
ಆದ್ರೆ ಈಗ ಅವ್ರಿಗೆ ಅವ್ರಿಗೂ ಪಾಪ ಸಮಯ ಇಲ್ಲ. ನಾವೆಲ್ಲ ಕೊರ ನಾವೆಲ್ಲ ಅವ್ರ ಸಮಯವನ್ನು ಯೂಸ್ ಮಾಡ್ಕೊಂಡಿರೋದ್ರಿಂದ ಅದರಲ್ಲಿ ನಾವು ಮ- ನಮ್ಮ ಮಲ್ಲಿಕಾರ್ ಸರ್ ಗೆಸ್ಸಿಂಗ್ ಮಿಸ್ ಆಗಿಬಿಟ್ಟದೆ.
ತಾವು ನಮ್ಮ ಬೇಡಿಕೆಗಳನ್ನ ಹ್ಞೂ ಸರ್.
ಸರ್, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ, ಆ, ತಹಸೀಲ್ದಾರ್ ಸಾಹೇಬರಿಗೆ ಆ, ಅವ್ರಿಗೂ ಬಹುಶಃ ಗೊತ್ತಿರ್ಲಿಲ್ಲ ಕಾಣಿಸ್ತದ.
ಸಾಹೇಬ್ರೆ, ನಾವು ಬೇಡ ಸರ್, ಎಲ್ಲ ನಿಮ್ಮ ಅವಧಿಯಲ್ಲಿ ಎಲ್ಲ ಟ್ರಾನ್ಸ್ಪರೆನ್ಸಿ ಆಗ್ತಾ ಇದೆ, ಎಲ್ಲ ಪಬ್ಲಿಕ್ ನಲ್ಲಿ ಓಪನ್ ಆಗಿ ಸೋಷಿಯಲ್ ಆಡಿಟ್ ಆಗ್ತಾ ಇದೆ.
ಅವ್ರು ಗೊತ್ತಿದ್ರೆ ನಾವು ಗುಪ್ತಾ ಅವ್ರು ಇವ್ರು ಯಾರು ಬರ್ತಿರ್ಲಿಲ್ಲ.
ಈ ತರ ಮಿನಿಸ್ಟರ್ ಯಾರು ಮಾಡಿಲ್ಲ, ಹಿಂದಿನೂ ಮಾಡೋದಿಲ್ಲ. ಬಡವ್ರ ಮಕ್ಕಳು ಆನಂದ್ ಇದ್ದಾರೆ, ಎಲ್ಲರೂ ಸರಿಯಾಗಿ ಮಕ್ಕಳಿಗೆ ಊಟ ವಸತಿ ಎಲ್ಲ ಸೌಕರ್ಯ ಇದೆ ಸರ್.
ಅವರು ಸಾಹೇಬರು ಬಂದಿದ್ರೆ ಚೆನ್ನಾಗಿತ್ತು. ನಾವು ಆಮೇಲೆ ಮೀನದ ಊಟ ಗೀಟ ಮಾಡ್ಕೊಂಡು ಹೋಗ್ತಿದ್ವಿ.
ಅದಕ್ಕೆ ನಮ್ದು ಎಲ್ಲ ಬೈಕ್ ಬೇಡಿಕೆ ಈಡೇರಿಸ್ಬೇಕು ಸಾಹೇಬ್ರೆ. ಆಮೇಲೆ ಜೊತೆಗೆ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಸಾಹೇಬ್ರೆ.
ಓಕೆ, thank you. ನಾನು ಈ ಶಾಲೆ ಪ್ರಾಂಶುಪಾಲ್ ಆಗಿ ಮೂರ್ನಾಲ್ಕು ವರ್ಷಗಳ ಕೆಲಸ ಮಾಡಿದ್ದೇನೆ.
ಒಟ್ಟೆ ಮಾಡಿಲ್ಲ, ಫ್ರೀ ಆಫ್ ಚಾರ್ಜ್ ಮಾಡಿದ್ರು ಒಂದು ಮಾಡಿ ಸರ್.
It's memorable. ನನ್ನ ಸ್ನೇಹಿತರು, ಸಹೋದ್ಯೋಗಿ ಮಿತ್ರರು ಇಲ್ಲಿ ಯಾರು ಅಂತಂದ್ರೆ ಬೀರುಣ್ಗಿ ಸರ್ ಅಂಡ್ ಡ್ರಾಯಿಂಗ್ ಕೂಡ್ಗಿ ಸರ್ ಇವರಿದ್ದಾರೆ.
ಆಮೇಲೆ ಸತೀಶ್ ಸಾಹೇಬ್ರೆ, ಇವರು ಸತೀಶ್ ಕೊಂಡೋಳಿ ಅಂತ ಸರ್. ಸಾಹೇಬ್ರೆ, ಸಾಹೇಬ್ರೆ, ಇವ್ರು ಸತೀಶ್ ಕೊಂಡೋಳಿ ಅಂತ ಬಿಜಾಪುರ ತಿಕೋಟದವರು, ಜಿಲ್ಲಾ ಪಂಚಾಯತಿ.
ಪಾಪ ಇವ್ರ ಕೆಲಸ ಆದಷ್ಟು ಬೇಗ ಕಾಯಂ ಆಗ್ಲಿ, ಇವ್ರಿಗೂ ಒಳ್ಳೆ ಭವಿಷ್ಯ ಸಿಗ್ಲಿ ಅಂತೇಳಿ ನಾನು ಸನ್ಮಾನ್ಯ ಶ್ರೀ ಮಣಿವಣ್ಣನ್ ಸಾಹೇಬರಿಗೆ, ಸಚಿವರಿಗೆ ಮತ್ತ ಎಲ್ಲರಿಗೂ ನಾನು ಮನವಿ ಮಾಡ್ತೇನೆ. ಯಾಕಂದ್ರೆ ನಾವು ಯಾವ್ಯಾವ ಸ್ಕೂಲಿಗೆ ಬಿಟ್ಬಿಟ್ಟು ಹೋದ್ವಿ, ಹನ್ನೆರಡು ವರ್ಷಗಳಾಯ್ತು. ಅವ್ರು ಹದಿನಾಲ್ಕು ಹದಿನೈದು ವರ್ಷ ಆಯ್ತು ಪಾಪ ದುಡ್ದ ದುಡಿತಾ ಇದ್ದಾರೆ, ಮಕ್ಕಳು ಮರಿ ಆಗಿದಾವೆ, ಎಲ್ಲ ಆಗಿದಾವೆ, ಕಷ್ಟ ಜೀವನ ಇಲ್ಲ. ಅದಕ್ಕೆ ನಮ್ಮ ಶರಣು ದೊಡ್ಡಮನಿ ಸರ್ ಅಂತ ಅವ್ರ ಕೆಲಸ, ಅವರು ಇವರು ಎಲ್ಲ ಕೆಲಸ ಮಾಡಿ ಪಾಪ ಇಲ್ಲಿವರೆಗೂ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನೀವು ಸಹಕಾರ ಕೊಡ್ರಿ. ಸರ್ಕಾರಕ್ಕೂ ನನ್ನ ಮನವಿ ಇದೆ ಈ ವೇದಿಕೆ ಮುಖಾಂತರ. ಸಾಹೇಬ್ರ, ನಿಮ್ಮೆಲ್ಲರ ಪರವಾಗಿ ಹನ್ನೆರಡು ಹದಿನೈದು ವರ್ಷ ಆಯ್ತು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕೆಲಸ ಒಳ್ಳೇದಾಗ್ಲಿ ಅಂತ ಆಶಿಸಿ ತಮ್ಮ ನನಗೆ ಇಲ್ಲಿ ಮಾತನಾಡ್ಲಿಕ್ಕೆ ಎರಡು ಮಾತುಗಳನ್ನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನಾನು ವೇದಿಕೆ ಮೇಲೆ ಇದ್ದವ್ರದ್ದು ಹೆಸರೇ ತಗೊಳ್ಳಿಲ್ಲ. ಯಾಕೆ ತಗೊಳ್ಳಿಲ್ಲ ಅಂದ್ರೆ ಟೈಮೇ ಅಷ್ಟು ಶಾರ್ಟ್ ಇಲ್ಲ. ಯಾಕ್ರಿ ಸಾಹೇಬ್ರ? ಹಿಂಗಾಗಿ ಆ ವೇದಿಕೆಯಲ್ಲಿ ಇರ್ತಕ್ಕಂಥ ಗಣ್ಯಾತಿ ಗಣ್ಯ ದೊಡ್ಡ ಅಧಿಕಾರಿ ವರ್ಗದವರು, ಉಪನ್ಯಾಸ ವಿದ್ವಾಂಸರು ಎಲ್ಲರಿಗೂ ನನ್ನ ನಮಸ್ಕರಿಸಿ ಅವ್ರ ಹೆಸರು ವೈಯಕ್ತಿಕವಾಗಿ ತೆಗೆದುಕೊಳ್ಳೋದಕ್ಕೆ, ತಮ್ಮ ಹೆಸರು ತೆಗೆದುಕೊಳ್ಳೋದಕ್ಕೆ, ಇಲ್ಲಿರ್ತಕ್ಕಂಥ ಪಾಲಕ ಸಿಬ್ಬಂದಿ ವರ್ಗದವರು ಯಾರ ಹೆಸರನ್ನು ತೆಗೆದುಕೊಂಡಿಲ್ಲ, ವೈಯಕ್ತಿಕ ಸಮಯ ವೇಸ್ಟ್ ಆಗಬಾರ್ದು ಅಂತೇಳಿ. ಆ ಕಾರಣಕ್ಕಾಗಿ ಆ, ಸಾಧ್ಯ ಆದಷ್ಟು ನನ್ನ ಸಮಯವನ್ನು ಅಶೋಕ್ ಹಂಚಲಿ ಸಾಹೇಬರಿಗೆ ಸಿಗ್ಲಿ ಅನ್ನೋ ಕಾರಣಕ್ಕಾಗಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾಜ ಕಲ್ಯಾಣ ಇಲಾಖೆಯ ಹಲವಾರು ಯೋಜನೆಗಳ ಬಗ್ಗೆ ಪಾಲಕರಿಗೆ ಹಾಗೂ ಮ- ಮುದ್ದು ಮಕ್ಕಳಿಗೆ, ಎಲ್ಲ ಅಧಿಕಾರಿಗಳಿಗೆ ತಿಳಿಸಿಕೊಟ್ಟಂತ ಡಿ ಎಂ ಚಲವಾದಿ ಸರ್ ಸರ್ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ.